ಎಲ್ಲ ಬರ್ಚಿಂಟು ಈ ಥರ ನೋಡಿ, ಈ ಥರ ಈ ಥರ.
ಹಾಯ್ ನನ್ನೆಲ್ಲ ಕನ್ನಡ ನಮಸ್ಕಾರಗಳು. Welcome to back Shree Villagevlog. ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂತೇಳಿ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ನಾನು ಹಿಂದಿನ ವಿಡಿಯೋ ನೋಡಿರ್ಬೋದು. ಸೊ ಹಬ್ಬನ ಅಣ್ಣನ ಮನೆಗೆ ಹೋಗಿ ದಸರಾ ಮುಗಿಸ್ಕೊಂಡು ಹಬ್ಬ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಇನ್ನು ಟೂ ಡೇಸ್ ಇತ್ತು ಅಷ್ಟೇ ಆಯುಧ ಪೂಜೆಗೆ. ಸೊ ಹಂಗಾಗಿ ಬೇಗ ಹೊರಡೋಣ ಅಂತೇಳಿ ಕಾಫಿ ಕುಡ್ದೆ ಹೊರಟು. ಅಲ್ಲಿಂದ ಬಂದು ನಮ್ಮ ಅತ್ತೆ ಫೋನ್ ಮಾಡಿ ಇಡ್ತಾಯಿದ್ರು, ಹಬ್ಬಕ್ಕಿನ್ನೂ ಚಕ್ಲಿ ನಿಪ್ಪಟ್ಟೆಲ್ಲ ಏನೂ ಮಾಡೇ ಇಲ್ಲ, ಬೇಗ ಬಾ ಅಂತ ಹೇಳಿ. ಸೊ ಅಲ್ಲಿಂದ ಬೇಗನೆ ಬಂದು ಸೀದಾ ಊರಿಗೆ ಹೋದರೆ ನಾವು ಚಕ್ಲಿ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಯಾವ್ಯಾವ ಥರ ತಲಾಟೆ ಮಾಡೋದು, ಯಾವ ಥರ ತಲೆ ತಿಂದು ನಾವು ಏನೇನು ಮಾಡೋದು ಹಬ್ಬಕ್ಕೆ ಅಂತೇಳಿ ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಟೈಮ್ ಏನಾದ್ರು ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತೇಳಿ ನನ್ನ ಡೇ ಸ್ಟಾರ್ಟ್ ಆಗುತ್ತೆ.
ಎಲ್ಲೆಲ್ಲ ಹೆಂಗ್ ಮಾಡಿ ಇದ್ರಲ್ಲಿ ಚಕ್ಲಿ ಮಾಡಿದ್ರೆ ಯಾವನ್ ತಿಂತಾನೆ ಚಿಂಟದ್ನ? ಆ ಥೂ,
ಚಿಂಟು, ಅಯ್ಯೋ ನಿಮ್ಮ ಅಪ್ಪ ನೋಡಿ ತಿನ್ನದೆ.
ಇದು ಅಪ್ಪಂಗೆ ಹಾಕೊಳ್ಳೋಣ ಸುಮ್ಮನೆ, ಅಪ್ಪಂಗೆ ಹಾಕೊಳ್ಳೋಣ.
ನಾನು ಇದ್ ವಿಡಿಯೋ ತೋರಿಸ್ತೀನಿ,
ನೀನ್ ಏನಂತ ಹೇಳಿ ಚಿಂಟು?
ತೋರಿಸ್ಕೊ ಹೋಗು,
ನಿಜ ತೋರಿಸ್ತೀನಿ.
ಸಿದೇ ನೀನ್ ಏನ್ ತಿಂತಾರದು?
ತೋರ್ಸು.
ಹಾ,
ನೀನೇನ್ ಮಾಡಿದ್ಯೋ
ಅವನು ಅಕ್ಕಿನ ಗಬ್ಬೆ ಬಿಡಿಸ್ತಾನ
ಅದನ್ನ ಯಾರಿಗೆ ಕೊಡೋಣ?
ಅಪ್ಪ
ಅದ್ ನೀ ಮಾಡಿರೋದು ಅಪ್ಪಂಗೆ, ಅವನ್ಗೆ ಅವ್ನ್ ಮಾಡಿರೋದು
ಅಜ್ಜಿಗೆ ಅಲ್ಲ, ನಿನಗೆ.
ಲೋಲಜ್ಜಿಗೆ. ನಂಗ್ ಬೇಡ, ನಾನು ತಿನ್ನೋದೇನ್ ಬಿಡು.
ಎದಳ್ರಿ ಮ್ಯಾಕೆ.
ಚಕ್ಲಿ ಕೊಡಿ, ಚಕ್ಲಿ ಹೊಡೆದು ಮಣಿಗ್ ಬಿಡು.
ಮಾಯಾದ ಮಾಯ ಮಾಯ ಮಾಯ
ರಾಣಿ ಎಣ್ಣೆ ಕ್ಯಾನ್ ಕೊಡ ಇಲ್ಲಿ.
ಇದು ಮಾಯ ಗೊತ್ತು ಬೆಳ್ಳಕ್ಕಿದು.
ಹ್ಮ್,
ಅಪ್ಪ, ಇದು ಮಾಯಾದ ಮಾಡಲೇಬೇಕು.
ಚಕ್ಲಿ ರೆಡಿ.
ಈ ತರ ನೋಡಿ, ಈ ತರ ಈ ತರ ಹ್ಮ್ ಎಲ್ಲ ಥರ ಅನ್ಕೋ, ಈ ಥರ.
ಹಿಂಗಲ್ಲ
ಹ್ಮ್
ಹಾಗೆ ಬರಿ ಪುಣ್ಯ.
ಚಿರಮ, ಈಗ ಯಾರ್ಯಾರು ಹಬ್ಬ ಮಾಡ್ತಾರ ಅವ್ರಿಗೆಲ್ಲ ಕಳ್ಸ ನಿನ್ನ ನಿಮ್ಮಿಬ್ರು.
ಹ್ಮ್ ಮಣಿಲಿ ಅವ್ರ ಮಲ್ಲಿ ಮಣಿ ಮಣಿ
ಹಾ, ಮಣಿ ಇಲ್ಲೇ ತಗೊಂಡೋಗೋದು ನಮ್ಮ ಮನೆದ್ನೇ
ಐನೂರು ರೂಪಾಯಿ ಒಂದ್ ದಿನಕ್ಕೆ
ಹ್ಮ್
ಆಯ್ತಾ?
ಕೂತಾರ ಕಾಣೆ.
ಹಾ ನಿಮ್
ಅಲ್ಲ, ಇನ್ನೂರು ಒಂದ್ ಲಕ್ಷ.
ಹ್ಮ್, ಹಂಗಾರೆ ಬೇಗ ಮನೆ ಕಟ್ಬೋದು ಒಂದ್ ದಿವ್ಸಕ್ಕೆ ಒಂದ್ ಲಕ್ಷ ಆದ್ರೆ.
ಹ್ಮ್
ನಾನು ಬರ್ತಿರ್ತೀರ.
ನೀನು ಇದೆಲ್ಲ ಒತ್ತು ಕೊಡಕ್ಕೆ.
ಅಷ್ಟು ಕೊಡಕ್ಕೆಲ್ಲ ನಿಂಗು ಐನೂರು ರೂಪಾಯಿ.
ನಿಮ್ಮ ಅಜ್ಜಿಗೆ ಐನೂರು, ನಿಂಗೆ ಒಂದ್ ಲಕ್ಷನ?
ಹ್ಞೂ
ಅಲ್ಲ, ಅಜ್ಜಿಗೆ ಒಂದ್ ಲಕ್ಷ, ನನಗೆ ಒಂದ್ ಕೋಟಿ.
ಹ್ಞೂ ಹಂಗಾರೆ ಬೇರೆ ಕಟ್ತೀವಿ.
ಹ್ಮ್
ನಾನು ಒಂದ್ ಕೋಟಿ ಬೇಕು.
ಹ್ಞೂ ಮನೆ ಕಟ್ತೀಯ?
ಹ್ಮ್ ಆಮೇಲೆ
ಯಾವಾಗ? ಎಲ್ಲಿ ಕಟ್ತೀಯ?
ಮೋಡಿಗೆ ಮಾಡ್ತೀನಿ.
ಹಾ.
ಮೋಡಿಂದ ಹಿಂಗೆ ತಲಿಂದ
ಅಲ್ಲ ಕಣ, ಶೆಟ್ಟಿ ಕೆರೆ ಕಟ್ತೀಯ? ಮಾದೇಳಿಲ್ಲ.
ಮಾದಾಳಿ
ಹ್ಞೂ ಪಕ್ಕ.
ಮಾದಾಳಿ ಕೊಟ್ಟರೆ ಕೇಳಿದಾಗತ್ತೆ. ನಾವು ಟಿಪ್ಟೂರ್ಗೆ ಹೋಗಿ ಕೊಟ್ಟು ಅಲ್ಲ, ಟಿಪ್ಟೂರ್ಗಲ್ಲ, ಅದಕ್ಕಿಂತ ಬೆಂಗ್ ಫಾರಿನ್ಗೆ ಹೋಗಿ ಕೊಡ್ತೀವಿ.
ಹ್ಞೂ
ನಿನ್ನ ಅಲ್ಲಿಗೆ ಮದುವೆ ಮಾಡಿ ಕೊಟ್ಬಿಡ್ತೀವಿ, ಅಲ್ಲೇ ಕಟ್ಕೊಂಬಿಡು, ಇಕ್ಕ ಇದು ಬಿಡು ನೀನು ಫಾರಿನ್ಗೆ.
ಪಾರಿ ಬರಲ್ಲ ಭಾಳ. ನಿಮ್ಮಪ್ಪ ನಿಮ್ಮಪ್ಪ ಬಿಡಿದ್ ಮಾಡ್ತಾನ ಪಾರಿನ್ಗೆ. ಏನ್ ಕಡೆ ಅವರೇ ಬರ್ತಾರ ತಗ ಅಂತಾನೆ. ಉರಿ ಕಮ್ಮಿ ಮಾಡ್ಕೆ ಹಾಕ ತಕ ಕಟ್ರತ್ತತೆ ಎಣ್ಣೆ.
ಕಟ್ ಕಟ್ರ ಅಂತ. ಅಜ್ಜಿ ಎಲ್ಲಿಗೆ ಕಣಜ್ಜಿ?
ಇಲ್ಲಿ ಹಿಂಗಾಕು, ಹಿಂಗೆ ಒಂದ್ರ ಮ್ಯಾಕ್ ಒಂದ, ಒಂದ್ರ ಮ್ಯಾಕ್ ಒಂದ್ ಹಾಕು, ಏನು ಆಗಲ್ಲ. ಮಿಕ್ತ ಪೂರಿ ಹಾಕ್ಕೊಡ್ತೀನಿ ತಿನ್ನಿರಂತೆ.
ಸ್ವಲ್ಪ ಮಿಕ್ಸ್ ಅಜ್ಜಿ, ಸ್ವಲ್ಪ ಮಿಕ್ಸ್.
ಹಾಂ ಹಾಂ
ಮಿಗುತ್ ಕಣವ,
ಮಿಗತ್ ಕಣ, ಇನ್ನು ಇವು ಈಗ ಕೀಳಲ್ವ ಈಗ ಅರ್ಧಂಗ ಅರ್ಧಂಗ ಅರಿತೀನಿ ನಾನೀಗ ಬರ್ಬರ್ನ. ಅರ ಪುಡಿ ತಾಣ್ಣ
ಅಲ್ಲೈತಿ.
ತಾಳಿಲ್ಲ
ಕುಡಿಲೆ.
ಅಜ್ಜಿ, ಇದಕ್ಕೆ ಮಾಡೋದು ಕಣ್ಣು ಅರ್ಧಂಗ ಅರ್ಧಂಗೆ ನಾವು ತಕೊಳ್ಳಿ.
ಚಿನ್ನಮ್ಮ, ನಂಗೆ ಗ್ರೀನ್ ಕಲರ್ ಐತಲ್ಲ, ಅದು ಕೊಡು.
ಅದು ನಮಗ್ ಬೇಕು,
ಈಗ ಒತ್ ಕೊಡಿ ಇಲ್ಲಿ ಫಸ್ಟ್. ಈಗ ಎಂಟು ಕಾಗ್ತಾ ಇಲ್ಲಿ.
ಬೇಕು.
ಎಣ್ಣೆ ಸರಿ ಕೊಂಚ.
ಅಮ್ಮ, ಇವನ್ ಸರಿಯಾಗಿ ಹೊತ್ತಲ್ಲಿ ಇಸ್ಕ ನಂಗೆ ಕೊಡು. ನಾವು
ನೀನು ಉಂಡೆ ಮಾಡು ಫಸ್ಟ್, ಅದನ್ನ ಕಂಪ್ಲೀಟ್ ಮಾಡು.
ನೀನು ಸುತ್ತಿ ಸುತ್ತಿ ಕೊಡ್ತಾ ಬೇಗ ಬೇಗ.
ಅಮ್ಮ, ನಾನೇನ್ ಮಾಡೋಣ
ನೀನು ಇಲ್ಲೇ ಕುಟ್ಲೆ ಅಲ್ಲಿ ಅಲ್ಲಿ ಹೋಗಕ್ ಜಾಗಲ್ಲ.
ಇಲ್ಲಿ ಕೂತ್ಕೋ.
ಅಮ್ಮ?
ಇಟ್ಕೊಂಡ್ ನಿಂತ್ಕ, ಹೋಗತ್ತಿದೆ ನೀನು ಇಟ್ಕೊಂಡ್ ನಿಂತ್ಕ. ಆಮೇಲೆ ಅಂಕಿ ಅಂತೀನಿ ಹೋಗತ್ತೆ ಎದ್ದು
ಅನಕಮ್ಮ, ನಿನ್ ತಲೆಗೆ ಹೊಡ್ತೀನಿ.
ತಡಿಗೆ.
ತಲೆಗೆ ತಲೆ ದೇವ್ರೈತಿ.
ಹ್ಞೂ ಹ್ಞೂ ಹಂಗೆ ಮಾಡತ್ತೆ.
ನೋಡಿದಿ ಉಂಡಾಗೈತೆ.
ಹ್ಞೂ ಹೇಳವ, ನಿಮ್ಮಲ್ಲಿ ಏನೇನು ಮಾಡ್ತಿದ್ದೀರಾ ಅಂತ ಹೇಳು.
ನಮ್ಮಲ್ಲಿ ಚಟ್ನಿ, ನಮ್ಮಲ್ಲಿ
ಕರ್ಜೆಕಾಯಿ, ಚಕ್ಲಿ, ನಿಪ್ಪಟ್ಟು, ರಿಮೋಟ್ ಅಲ್ಲ ನಿಪ್ಪಟ್ಟು,
ಕಡಲೆಕಾಯಿ, ಚಕ್ಲಿ, ನಿಮ್ಮಟ್ಟು, ನಿಮ್ಮಟ್ಟು, ನಿಮ್ಮಟ್ಟು.
ಕೋಡ್ಬಳೆ.
ನಂಗೆಲ್ಲ ಕಬಡ್ಡ
ಕೋಡ್ ಕೋಡ್ಬಳೆ ಹೇಳಕ್ ಬರಲ್ಲ.
ಪಾಪ, ಇವನ್ನೆಲ್ಲ ಯಾರಿಗೆ ಮಾಡ್ತಿದ್ಯವ ಅಲ್ಲಿ?
ಅಜ್ಜಿಗೆ ತೋಳು
ಯಾವ ಅಜ್ಜಿಗೆ?
ಸಿದ್ಧಗಂಗಿಗೆ.
ಅಲ್ಲ, ನಿನ್ ತಲೆ
ಪ್ರಮೀಳಾ ಪ್ರಮೀಳಾ ಅಂತ ಬರಲ್ಲ, ಪ್ರವೀಣನ್ನ ಪ್ರಮೀಳಾ ಅನ್ನೋದು.
ನಿಮ್ಮ ಅಪ್ಪರ ಅಜ್ಜಿಗೆ ಇವನ್ನೆಲ್ಲ ಮಾಡ್ತಿರೋದು, ಅಜ್ಜಿ ತಾತ್ಗೆ.
ಮತ್ತೆ ನಂಗ ನಂಗೆ
ಯಾರಿಗೆ ಪಾಪ? ಹಾ,
ತಿನ್ನಕ್ ನಿನಗೆ ತಿನ್ನಕ್ಕೆ.
ಮತ್ತೆ
ನಿನಗ್ ತಿನ್ನಕ್ಕೆ.
ಶಕ್ತಿ ಕೊಡಪ್ಪ.
ಎತ್ತೋ ಬಾಹುಬಲಿ ಎತ್ತೋ ಈಗ.
ಸಿದ್ದು ಸಿದ್ದು ಸಿದ್ದಪ್ಪ,
ಬಾಹುಬಲಿ ಅಲ್ಲ, ಕಂಜಾಬಲಿ ಕಂಜಾಬಲಿ.
ಏನ್ ಗೊತ್ತಾ ರಂಗಪ್ಪ ಜಯ, ಶಕ್ತಿ ಕೊಡಪ್ಪ.
ಬಾಹುಬಲಿ ಬಂತು ಬಾ.
ರಂಗಪ್ಪ ಜಯ ಶಕ್ತಿ ಕೊಡಪ್ಪ ಅನ್ನು. ಹಿಂಗನ್ನ
ಅಷ್ಟೇನಾ ಬಾಹುಬಲಿ?
ನಮ್ಮ ಮಂಜುಳಿ ಹುಡುಗ ಚೆನ್ನಾಗಿ ಹೇಳಿತ್ತು.
ಬಾಹುಬಲಿ ಯಾ
ಏಯ್ ಹೊಡಿಬೇಡ, ನೋಡಲ್ಲಿ ಬಾಹುಬಲಿನ.
ಶಕ್ತಿ ಕೊಡಪ್ಪ, ತುಪ್ಪ ಅನ್ನ ಕೊಡಪ್ಪ, ಶಕ್ತಿ ಕೊಡಪ್ಪ. ನನಗ್ ಗೊತ್ತಿತ್ತು ಉರುಳ್ತಾಳೆ ಅಂತ.
ತಡಿಯೋ ತಡಿಯೋ.
ಯವ್ವ, ಪಾದ ಎಲ್ಲಿದಾವೆ?
ಪಾಪ
ದಿಕ್ಕು ಸಣ್ಣ ಗಿಡದ ಹಾಕಿಯ
ಇವಾಗ ತಕೊಂಡ್ರ
ನಿನ್ ತಮ್ಮ ಹೊಲ್ಗಿಲೆ ಬೇಕಾಗಿ ಹೊಲ್ಗಿಲ್ ಕಿತ್ಕೊಂಡ ಮಾಡ್ಕೊಂಡ್ ಮಾಡ್ಕೊಂಡ್ ನಮಗೆ ಸಾಕಾಯ್ತಿ. ಈ ಕಡೆ ಪತಾಂಡು ರಾಣಿ ಕಾಯಿ ಬಿಡ್ಸೇನೆ ಕ್ಯಾಂಗಿ ನೋಡಕ್ಕೆ ಕೈಗೆ ಬಿಟ್ಟು ಅದ್ರ ಮೇಲೆ ಹೋದವ.
ಸಾಕೇನಾ? ಹ್ಞೂ ಸಾಕು, ಹ್ಞೂ ಸಾಕು ಈಗ ಸಾಕು. ಸೀದೋದ್ನ ನಾವು.
ತೊಳೆದಾದ್ಮೇಲೆ ಏನಂದೆ? ತೊಳೆದಾದ್ಮೇಲೆ ಏನಂದೆ? ಅದು ಕ್ಲೀನ ತೊಳೆದ್ಮೇಲೆ ಏನಂದೆ? ಹಿಂಗ ಅಂತಾಳೆ ಹಿಂಗೆ.
ಹಿಂಗಂತೆ ಅವ ಕ್ಲೀನಾಗಿ ಕೇಳಿಸ್ಕ ಅಂತ ಹಾಕ್ಬೇಕು ಮೂಸ್ ನೋಡು ಚೀ ಕಕ್ಕ ಅಂದೆ. ಆಮೇಲೆ ಅಜ್ಜಿ ಇಲ್ಲಿ ಅಮ್ಮ
ಹೇಳವ, ಕೇಳಿಸ್ತೈತೆ.
ಹ್ಮ್ ಐತಿ ಕೈಗೆ ಹಾಕ್ತೇನೆ ನೀನ್ ಬಾಚ್ ಬಾಚಿ ಅವ್ನ ಮಂತ್ರ ಹಾಕ್ತದೆ ಆಗ್ತದೆ ನಾವು.
ನೀವೇ ನೋಡಿದ್ರಲ್ಲ, ನಾವು ಮುಗ್ಸ್ ಅದಷ್ಟೆಲ್ಲ ಮುಗ್ಸೋ ಅಷ್ಟೊತ್ತಿಗೆ ನನ್ನ ಮಕ್ಕಳಂತೂ ಯಾವ ರೀತಿಗೆ ಯಾವ ರೀತಿ ಕಾಟ್ಲೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಯಪ್ಪ, ಮೊದಲೆಲ್ಲ ಹನ್ನೆರಡು ಜನ ಅಷ್ಟೊಂದು ಜನ ಮಕ್ಕಳನ್ನ ಎತ್ತಿ ಹೆಂಗೆ ಸಾಕ್ತಿದ್ರು ಗೊತ್ತಿಲ್ಲ. ನನಗಂತೂ ಎರಡು ಮಕ್ಳನ್ನ ಸಾಕಾಗ್ತಿಲ್ಲ. ಇವೆಷ್ಟು ಮುಗ್ಸೋ ಅಷ್ಟೊತ್ತಿಗೆ ಇಬ್ಬರು ತಲೆ ತಿಂದು ಮಿದ್ಲಿ ಕೈ ಹಾಕ್ಬಿಟ್ರು ನಮ್ಮಿಬ್ರಿಗೂ ಅಂತೂ. ಸೊ ನಿಮ್ಮ ಮನೇಲೂ ಇದೇ ಥರ ಈ ಮಕ್ಕಳು ಕಾಟ್ಲೆ ಮಗ ಮಾಡ್ತಾರೆ. ಎಷ್ಟು ಹಸಿಟ್ಟು ಮತ್ತು ಚಕ್ಲಿ ಹಿಟ್ಟೆಲ್ಲ ಎಷ್ಟು ವೇಸ್ಟ್ ಮಾಡಿದ್ದಾರೆ ಅಂತೇಳಿ, ಕೊಡಲಿಲ್ಲ ಅಂದರೆ ಮಾಡೋಕ್ಕೆ ಬಿಡಲ್ಲ ಅಂತೇಳಿ ಕೊಟ್ಟು ಅವ್ರಿಗೆ ಪಾಡಿಗೆ ಆಟ ಆಡೋಕ್ಕೆ ಬಿಟ್ಟಿದ್ದಾಗೋಯ್ತು.
ಏನ್ ಮನೆ ಮಟ್ವಾ?
ಸೊ ನಿಮ್ಮಲ್ಲೂ ಈ ಥರನೇ ಮಕ್ಕಳು ಕಾಟ್ಲೆ ಕೊಡ್ತಾರೆ ಅಂತೇಳಿ ಕಮೆಂಟ್ ಮಾಡಿ. ಸೊ ಕೊನೆಗೂ ಎಲ್ಲ ಮುಗಿಸ್ಬಿಟ್ಟು ಆಲೇ ಸಂಜೆ ಐದು ಗಂಟೆ ಆಗಿತ್ತು. ಮತ್ತೆ ನಮ್ಮನೆಯವರು ಪಾಪರ್ನಲ್ಲೇ ಬಿಟ್ಬಿಟ್ಟು ಇನ್ನೇನು ಮತ್ತೆ ಬರ್ತೀವಲ್ಲ ಅಂತೇಳಿ ಅವ್ರಿಗೆ ಬಟ್ಟೆ ಮತ್ತು ಸಾಮಾನು ತಂದಿರಲಿಲ್ಲ, ಹೂವು ಹಣ್ಣು ಎಲ್ಲ ತೊಗೊಂಬಿಟ್ಟು ಬರೋಣ ಅಂತೇಳಿ ನಾವು ತಿಪ್ಟೂರ್ ಕಡೆಗೆ ಹೊರಟು.
ವಿಶಾಲ್ ಮಾರ್ಟ್ಗೆ ಹೋದ್ವು ಫಸ್ಟು. ಅಲ್ಲಿ ಹೋದ್ರೆ ಇವ್ರು ಬಟ್ಟೆ ತೊಗೊಂಬಿಡೋಣ, ಆಮೇಲೆ ಸಾಮಾನು ತಗೊಂಡು ಹಿಡ್ಕೊಂಡು ಹೋಗೋಕೆ ಸರಿಯಾಗುತ್ತೆ ಅಂತೇಳಿ. ಬಟ್ ನಾವೊಂದು ಮೂರು ನಾಲ್ಕು ಅಂಗಡಿಗೆ ಹೋದ್ರು ಇವತ್ತಂತೂ ಬಟ್ಟೆನೇ ಇಷ್ಟ ಆಗಲಿಲ್ಲ. ಕೊನೆಗೂ ಮನೇಲಿರೋನೇ ಈಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ಬಂದಿದ್ದಾಯಿತು.
ಸೆವೆನ್ ನೈಂಟಿ ನೈನ್ ಇದೆ, buy one get one free. ಬಿಡ್ರಿ. ಕೆ ಇಲ್ಲಿ ಕೇಳ್ಬೇಕಾಯ್ತು, ಇಲ್ಲಿ ಸಣ್ಣಕ್ಕಿದ್ದು ಸಾಕಾಗಿತ್ತು ನಮ್ಗೆ.
ಕೊನೆಗೂ ನಾನೊಂದು ಟಾಪ್ ತೊಗೊಂಡು ಮತ್ತೆ ಮನೆಗೆ ಬೇಕಾಗಿರೋದು ನಾಳೆ ಹಬ್ಬಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಐಟಮ್ ತೊಗೊಂಡು ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗೇ ಹೋಯ್ತು. ಸೊ ಸಂಜೆ ಬಂದು ಅಲ್ಲಿಂದ ಅಷ್ಟೊತ್ತಿಗೆ ಪೂಜೆ ನಡೀತಾ ಇತ್ತು. ದೇವಸ್ಥಾನಕ್ಕೆ ಹೋಗಿ ನಾವು ಡೈಲಿ ಮಾಡೋ ಅಂಥ ಕೆಲಸನ ಪ್ರಸಾದ ಇಸ್ಕೊಂಡು ಮತ್ತೆ ಮನೆಗೆ ಬಂದ್ವು. ಮನೆಗೆ ಬಂದು ಮತ್ತೆ ರಿಟರ್ನ್ ಹೋಗಿ ಆಯುಧ ಪೂಜೆಯಲ್ಲೇ ಅಂಗಡಿ ಪೂಜೆ ಮಾಡೋದು. ಸೊ ಅದನ್ನು ಮಾಡೋಣ ಅಂತಂದರೆ ನಮ್ಮನೇಲೂ ಬೇಡ, ಬೆಳಗ್ಗೆ ಬೇಗನೆ ಎದ್ದು ಹೋಗ್ಬಿಡೋಣ, ಆಗಲ್ಲ ಈಗ ಅಂತಂದರು. ಸೊ ಬೆಳಗ್ಗೆ ಎದ್ದು ಕೂತ್ಕೊಂಡ್ರೆ ಮತ್ತೆ ಗಾಡಿಗಳ್ನೆಲ್ಲ ತೊಳೆಯೋಕ್ಕೆ ಅಂತ ಆಗಲ್ಲ, ಫಸ್ಟ್ ಗಾಡಿ ತೊಳೆದ್ಬಿಟ್ಟು ಆಮೇಲೆ ಹೋಗೋಣ ಅಂತೇಳಿ ಎಲ್ಲ ಮುಗಿಸಿ ಹೋಗೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೇ ಹೋಯ್ತು. ಸೊ ನೋಡಿ ಬಂದು ಅಂಗಡಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಅಂಗಡಿ ಕ್ಲೀನ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಮೂರುವರೆ ನಾಲ್ಕು ಗಂಟೆ ಆಗೇ ಹೋಯ್ತು. ನಾ ಸಣ್ಣರಿದ್ದಾಗ ನಮ್ಮ ಅಮ್ಮನ ಕೇಳ್ತಾ ಇದ್ವಿ, ಇದನ್ನೆಲ್ಲ ಮಾಡಿಬಿಟ್ಟೆ ಮಾಡೋಕ್ಕೆ ಕೇಳಿದ್ದೀಯಾ ನಿನಗೆ ಪೂಜೆನ ಅಂತೇಳಿ. ಬಟ್ ಈಗ ನಾವೇ ಎಲ್ಲದನ್ನು ಪ್ರತಿಯೊಂದು ತೊಳ್ಕೊಂಡು ಬೆಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡೋದಾಗಿ ಹೋಗಿದೆ. ಸೊ ನೋಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊರಿಗೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹಬ್ಬ, ಅಂಗಡಿ ಪೂಜೆ ಮತ್ತು ಗಾಡಿ ಪೂಜೆ ಎಲ್ಲ ಹೇಗೆ ಮಾಡೋದು ಅಂತೇಳಿ ಹಾಕ್ತೀನಿ. ಸೊ ನಂಡೆ ಈ ಥರ ಐತಿ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಪ್ಲೀಸ್ ಫಾಲೋ ಮಾಡಿ ಅಂತೇಳಿ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.